ವೀಕ್ಷಕರೇ, ನಾವು ಭೂಮಿಯ ಮೇಲೆ ಬಂದು ಶತಮಾನಗಳು ಉರುಳಿವೆ. ಅದೆಷ್ಟೋ ಜೀವಿಗಳು ಈಗಾಗಲೇ ಭೂಮಿ ಮೇಲೆ ಬಂದು ಭೂಮಿಯನ್ನಾಳಿ ನಶಿಸಿ ಹೋಗಿವೆ. ಭೂಮಿ ಮೊದಲು ಈಗಿನಂತೆ ಇರಲಿಲ್ಲ. ಬೆಂಕಿಯ ಉಂಡೆಯಾಗಿ ಆರಂಭಗೊಂಡು ಭೂಮಿ ಶತಮಾನಗಳ ಬಳಿಕ ಜೀವಿಗಳು ಉದಯಿಸಬಹುದಾದ ನೆಲೆಯಾಯಿತು. ಮೊದಲು ಸಾಗರದ ಆಳದಲ್ಲಿ ಜೀವಿಗಳು ಹುಟ್ಟು ಆರಂಭಗೊಂಡು ಈಗ ಭೂಮಿ ಈ ಮಟ್ಟಕ್ಕೆ ಬಂದು ನಿಂತಿದೆ. ಆದರೆ ಈಗ ಮಾನವ ಮತ್ತೊಂದು ಭೂಮಿ ಹುಡುಕಲು ಮುಂದಾಗಿದ್ದಾನೆ. ಅಂದರೆ ಈ ಭೂಮಿಯ ಆಯಸ್ಸು ಮುಗಿಯಲಿದೆ. ಮಾನವನಿಗೆ ಮತ್ತೊಂದು ನೆಲೆ ಹುಡುಕುವುದು ಅನಿವಾರ್ಯವಾಗಿದೆ ಎಂಬುದು ಅರಿವಾಗಿದೆ. ಭೂಮಿ ಇನ್ನೇನು ಕೆಲವೇ ಮಿಲಿಯನ್ ವರ್ಷಗಳಲ್ಲಿ ಮತ್ತೆ ಬೆಂಕಿಯ ಉಂಡೆಯಾಗಿ ಬದಲಾಗಬಹುದು ಎಂದು ವಿಜ್ಞಾನಿಗಳ ವಾದವಾಗಿದೆ. ಆದರೆ ಅದಕ್ಕೂ ಮೊದಲೇ ಸೂರ್ಯ ನಮ್ಮಿಂದ ದೂರವಾಗುತ್ತಾನೆ ಎಂಬ ವಾದವೂ ಇದೆ. ಸೂರ್ಯ ಈಗಿನಂತೆ ಬೆಳಗುವುದಿಲ್ಲ. ಬೆಂಕಿಯ ಉಂಡೆಯಾದ ಸೂರ್ಯ ಒಂದು ದಿನ ಸ್ಫೋಟವಾಗುತ್ತಾನೆ ಎಂದು ವಿಜ್ಞಾನಿಗಳ ವಾದ. ಹೀಗೇನಾದರೂ ಸಂಭವಿಸಿದರೆ ಭೂಮಿಯು ಅದರೊಂದಿಗೆ ನಾಶವಾಗುತ್ತದೆ. ಇಂದಿನಿಂದ ಬರೋಬ್ಬರಿ 5 ಶತಕೋಟಿ ವರ್ಷಗಳಲ್ಲಿ ಇದು ಸಂಭವಿಸಬಹುದಂತೆ. ಇಡೀ ಸೌರಮಂಡಲದ ಕೇಂದ್ರ ಬಿಂದು ಸೂರ್ಯ ಒಮ್ಮೆ ನಾಶವಾದರೆ ಭೂಮಿ ಕಥೆ ಏನು? ಸೂರ್ಯ ಇಲ್ಲವೆಂದರೆ ಭೂಮಿಗೆ ಏನಾಗಲಿದೆ ಎಂದು ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು. ಆದರೆ ಸೂರ್ಯ ಇರದಿದ್ದರೆ ಭೂಮಿ ಕೂಡ ನಾಶವಾಗುವುದು ಪಕ್ಕಾ. ಆದರೆ ನಾಳೆಯ ಕಣ್ಣು ಮಿಟುಕಿಸುವುದರೊಳಗೆ ಚಂದ್ರ ಮರೆಯಾದರೆ ಏನಾಗುತ್ತದೆ? ಭೂಮಿ ಗುರುತ್ವಾಕರ್ಷಣೆಯ ಬಲಕ್ಕೂ ಚಂದ್ರನಿಗೂ ಸಂಬಂಧವಿದೆ. ಹೀಗಾಗಿ ಚಂದ್ರ ಮರೆಯಾದರೆ ಭೂಮಿ ಗುರುತ್ವಾಕರ್ಷಣೆ ಏರುಪೇರಾಗಲಿದೆ. ಈಗ ಇರುವ ಕಕ್ಷೆಗಿಂತಲೂ ಭೂಮಿ ಸ್ವಲ್ಪ ಮೇಲೆ ಬರಲಿದೆ. ಅಲ್ಲದೆ ಸಾಗರಗಳು ಉಕ್ಕುತ್ತವೆ. ಅಂದರೆ ಹತ್ತಾರು ನಗರಗಳು ನೀರಿನೊಳಗೆ ಮುಳುಗುತ್ತವೆ. ಆದಾಗ್ಯೂ ಪ್ರಾಣಿಗಳ ಮೇಲೆ ಪರಿಣಾಮವೂ ತುಂಬಾ ಹೆಚ್ಚಾಗಿರುತ್ತದೆ. ಕರಾವಳಿ ಪರಿಸರ ವ್ಯವಸ್ಥೆಗಳು ಸಮುದ್ರ ತಳದಿಂದ ವಸ್ತುಗಳನ್ನು ಹೊರತರಲು ಉಬ್ಬರವಿಳಿತಗಳನ್ನು ಅವಲಂಬಿಸಿವೆ. ಹೀಗಾಗಿ ಅವುಗಳು ಚಂದ್ರನಿಲ್ಲದೆ ರಾತ್ರಿಯಲ್ಲಿ ಹೊರಬರಲು ಸಾಧ್ಯವಾಗುವುದಿಲ್ಲ. ಅಲ್ಲದೆ ಆಹಾರವಿಲ್ಲದೆ ಅವು ಸಾಯುತ್ತವೆ. ಚಂದ್ರನಿಲ್ಲದ ಕೇವಲ 2 ಗಂಟೆಯಲ್ಲಿ ಭೂಮಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ನೋಡಬಹುದು. ಅಲ್ಲದೆ ಭೂಮಿ ತಿರುಗುವ ವೇಗದಲ್ಲಿ ಏರಿಳಿತವಾಗುತ್ತದೆ. ದಿನಕ್ಕೆ 24 ಗಂಟೆಯ ಬದಲಾಗಿ 18 ಗಂಟೆಗೆ ಒಂದು ದಿನ ಬದಲಾಗುತ್ತದೆ. ಭೂಮಿಯಂತೆ ಚಂದ್ರನ ಮೇಲ್ಮೈ ಕೂಡ ಗಡುಸಾಗಿದೆ. ಆದರೆ ಚಂದ್ರನ ಕುಗ್ಗುವಿಕೆಯಿಂದ ಚಂದ್ರನ ತ್ರಿಜ್ಯದಲ್ಲಿ ಕುಗ್ಗುತ್ತಿದ್ದಾನೆ. ಇದರಿಂದ ಆತ ಭೂಮಿಯಿಂದ ದೂರ ಸರಿಯುತ್ತಿದ್ದಾನೆ. ಕಳೆದ ನೂರಾರು ಮಿಲಿಯನ್ ವರ್ಷಗಳಿಂದ ಚಂದ್ರನು ತ್ರಿಜ್ಯದಲ್ಲಿ ಕುಗ್ಗುತ್ತಿದ್ದಾನೆ. ಪ್ರಸ್ತುತ ಅದರ ಮಧ್ಯಭಾಗವು ಸುಮಾರು 50 ಮೀಟರ್ನಷ್ಟು ಗಾತ್ರದಲ್ಲಿ ಕುಗ್ಗಿದೆಯಂತೆ. ಅಂದರೆ ಬರೋಬ್ಬರಿ 164 ಅಡಿಗಳಷ್ಟು ಗಾತ್ರದಲ್ಲಿ ಚಿಕ್ಕದಾಗಿದ್ದಾನೆ. ಈ ಕುರಿತು NASA ಇತ್ತೀಚೆಗೆ ಬಿಡುಗಡೆ ಮಾಡಿದ್ದ ಫೋಟೋಗಳು ಸಹ ಸಾಕ್ಷಿಯಾಗಿದ್ದವು. ಚಂದ್ರನ ಮೇಲ್ಮೈಯಲ್ಲಿ ದೊಡ್ಡ ಕುಳಿಗಳು, ಬಿರುಕು ಮೂಡಿದ್ದ ಫೋಟೋಗಳಿವು. ಚಂದ್ರನ ಕ್ರಸ್ಟ್ ಪಾಯಿಂಟ್ ಅಂದರೆ ಹೊರ ಮೇಲ್ಮೈ ಸಹ ಅತ್ಯಂತ ದುರ್ಬಲವಾಗಿದೆ. ಇವು ನೂರಾರು ಬಿರುಕುಗಳಿಂದ ಕೂಡಿದೆ. ಅಲ್ಲದೆ ಆಗಾಗ ಸಂಭವಿಸುವ ಕಂಪನಗಳು ಈ ಬಿರುಕುಗಳ ಗಾತ್ರ ಹೆಚ್ಚಾಗಲು ಮತ್ತಷ್ಟು ಬಿರುಕು ಮೂಡಲು ಕಾರಣವಾಗಿದೆ. ಇದರಿಂದ ಚಂದ್ರ ಚಿಕ್ಕದಾಗುತ್ತಾ ಭೂಮಿಯಿಂದ ದೂರ ಸರಿಯುತ್ತಿದ್ದಾನೆ. ಒಂದು ವೇಳೆ ಚಂದ್ರ ಮರೆಯಾದರೆ ಭೂಮಿಯ ಆಯಸ್ಸು ಕೂಡ ಕೆಲವೇ ವರ್ಷಗಳಲ್ಲಿ ಅಂತ್ಯವಾಗಲಿದೆ.